ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತೇನು ಹೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ಎಲ್ಲ ಕೆಲವರು ವೀಡಿಯೋಸ್ನ ಇನ್ನೂ ಒಂದು ಮೂರು ನಾಲ್ಕು ಜಾಸ್ತಿ ಹಾಕಿ ಜಾಸ್ತಿ ಹಾಕಿ ಅಂತ ಹೇಳಿ ತುಂಬ ಜನ ಕಮೆಂಟ್ಸ್ಗಳು ಮಾಡ್ತಾಯಿದ್ದೀರಾ. ಇಷ್ಟ ಹಾಕೋದಕ್ಕೇ ನಾನು ತುಂಬ ಕಷ್ಟಪಟ್ಟು ಹಾಕ್ತಾಯಿದ್ದೀನಿ. ಇನ್ನೂ ಮೂರು ನಾಲ್ಕು ಇವಾಗ ಹೊಸ ರೇಖಾ ಜೀವನದ ಕತೆ ಮಾಡಿದ್ದೀವಲ್ಲ, ಅದನ್ನು ಮೂರು ನಾಲ್ಕು ಹಾಕಿ ವಿಡಿಯೋನ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ ನಮ್ಮ ವ್ಯೂವರ್ಸು. ನನಗೆ ಆಗ್ತಾಯಿಲ್ಲ, ಇಷ್ಟು ಮಾಡೋದಕ್ಕೇ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗಳನ್ನ ಹಿಡ್ಕೊಬಿಟ್ಟು ಮಾಡೋದಕ್ಕೆ ಆಗ್ತಾಯಿಲ್ಲ. ಅವಳು ಇವಾಗ ತುಂಬ ಹಠ. ಹ್ಞೂ ಹೊರ್ಗಡೆ ಕರ್ಕೊಂಡು ಹೋಗ್ಬೇಕು, ಒಳಗಡೆ ಅಂತೂ ಇರೋದೇ ಇಲ್ಲ. ಹೊರ ಹೊರ್ಗಡೆ ಕರ್ಕೊಂಡೋಗಿ ಎಲ್ಲ ನಾಯಿ ಕೋಳಿ ಎಲ್ಲ ಈ ಥರ ಹಿಂಗೆ ಪ್ರಾಣಿ ಪಕ್ಷಿ ಗಾಡಿಗಳು ಓಡಾಡ್ತಾ ಇರೋದೆಲ್ಲ ನೋಡ್ತಾ ಇರಬೇಕು, ಒಳಗೇ ಇರೋದಿಲ್ಲ ಅವಳು. ಹ್ಞೂ ತುಂಬ ಆಟ ಜಾಸ್ತಿ. ಹ್ಞೂ ಮುಂಚೆ ಅಂದರೆ ಗೊತ್ತಾಗ್ತಾ ಇರಲಿಲ್ಲ, ಸುಮ್ಮನಿರೋಳು. ಇವಾಗ ಹಂಗಲ್ಲ, ಹ್ಞೂ ಎಲ್ಲ ಗೊತ್ತಾಗುತ್ತೆ. ಮತ್ತು ಯಾರ ಹತ್ರನೂ ಹೋಗೋದಿಲ್ಲ. ಹ್ಞೂ ಬರೀ ಅಮ್ಮ ಬೇಕು ಅಮ್ಮ ಬೇಕು ಅಮ್ಮ ಬೇಕು ಆ ಥರ ಇವಾಗ. <laughs> ಏನು ಮಾಡ್ತೀವಿ, ಇವಾಗೆಲ್ಲ ಗುರುತಿಸ್ತಾಳೆ ಎಲ್ಲನ, ಇವರೇ ನಮ್ಮಪ್ಪ ಇವರೇ ನಮ್ಮಮ್ಮ ಅಂತೇಳಿ ಎಲ್ಲ ಗೊತ್ತಾಗುತ್ತೆ ನನ್ನ ಮಗಳಿಗೆ ಇವಾಗ. ಅದು ಬೇರೆ ಇವಾಗ ಹಬ್ಬದ ಸಮಯ, ದಸರಾ ಹಬ್ಬ ಬೇರೆ. ಇವಾಗ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ಕೋಬೇಕು, ಅವಳನ್ನು ಬೇರೆ ನೋಡ್ಕೋಬೇಕು. ಅದಕ್ಕೆ ಸದ್ಯಕ್ಕಂತೂ ಹಬ್ಬ ಆಗೋವರೆಗೂ ಆಗೋದಿಲ್ಲ. ಹಬ್ಬ ಆದಮೇಲೆ ಸ್ವಲ್ಪ ಟ್ರೈ ಮಾಡ್ತೀವಿ, ಆದರೆ ಹಾಕೋದಕ್ಕಂತೂ ನಾನಂತೂ ಟ್ರೈ ಮಾಡ್ತೀನಪ್ಪ, ಖಂಡಿತ ಟ್ರೈ ಮಾಡ್ತೀನಿ. ಹ್ಞೂ ಒಂದೊಂದು ದಿವಸ ಹನ್ನೊಂದುವರೆಗೆ ಬರುತ್ತೆ, ಒಂದೊಂದು ದಿವಸ ಬರೋದಿಲ್ಲ. ಟೈಮ್ ಇದ್ದರೆ ಟೈಮ್ ಸಿಕ್ಕಿದ್ರೆ ಹಾಕ್ತೀನಿ. ಅವರೇ ಅವಳೇನಾದರೂ ಮಲ್ಕೊಂಡಿರೋ ಸಮಯದಲ್ಲಿ ಅವಳೇನಾದರೂ ಒಂದು ಗಂಟೆ ಹೆಚ್ಚಾಗೆ ಮಲ್ಕೊಂತಾಳಲ್ಲ, ಆವಾಗ ಟೈಮ್ ಸಿಕ್ಕಿದಾಗ ಬೇಕಾದರೆ ಮಾಡ್ತೀನಿ. ಒಂದೊಂದು ದಿನ ಮಲಗ್ತಾಳೆ, ಒಂದೊಂದು ದಿನ ಮಲಗಲ್ಲ. ಹ್ಞೂ ಈ ರೀತಿ ಮಾಡ್ತಾಳೆ. ಅದಕ್ಕೋಸ್ಕರನ ಆಗೋದಿಲ್ಲ. ಒಂದೊಂದು ವೀಡಿಯೋಸ್ಗಳು ಏನಾದರೂ ಮಿಸ್ ಆದರೆ ಅವತ್ತಿನ ದಿನ ದಯವಿಟ್ಟು ಎಲ್ಲ ನಮ್ಮ ವೀಕ್ಷಕರು ಸ್ವಲ್ಪ ಸಹಕರಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಟೈಮ್ ಇದ್ದರೆ ಮಾತ್ರ ಹಾಕ್ತೀನಿ. ಒಂದೊಂದು ದಿವಸ ಅವಳು ಹಠ ಮಾಡಿದ್ರೆ, ಹಾಂ ಒಂದೊಂದು ದಿವಸ ಅಳ್ತಾಳೆ, ಹಠ ಜಾಸ್ತಿ ಇವಾಗ. ಹ್ಞೂ ಒಂದೊಂದು ಟೈಮು ಅವಳೇನಾದರೂ ಹಠ ಮಾಡಿದ್ರೆ ಸುಮ್ಮನೆ ಆಗೋದಿಲ್ಲ. ಹಾಂ ಅದಕ್ಕೆ ಆಗೋದಿಲ್ಲ. ಒಂದೊಂದು ಟೈಮ್ ಏನಾದರೂ ಯಾವುದಾದ್ರೂ ಸ್ಟೋರಿಗಳು ಮಿಸ್ ಆದರೆ ಸ್ವಲ್ಪ ನಮ್ಮ ವೀಕ್ಷಕರು ಅಡ್ಜಸ್ಟ್ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ಸ್ಗಳು ಮಾಡ್ತೀರಾ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ರೀ ಯಾಕೆ ಅದೇ ಬಂದ್ರಿ?
ಏನಿಲ್ಲ ಚೈತ್ರ, ಇನ್ನೇನು ಇವತ್ತು ಸಂಜೆ ಡಿಸ್ಚಾರ್ಜ್ ಮಾಡ್ತಾರಂತೆ, ಅದಕ್ಕೇ ಹೋಗಪ್ಪ ಸಾಯಂಕಾಲ ಬಾ, ನಾನು ಫೋನ್ ಮಾಡ್ತೀನಿ ಡಿಸ್ಚಾರ್ಜ್ ಮಾಡಬೇಕಾದ್ರೆ ಅಂತ ಹೇಳಿದ್ಲು ಋತು. ಅದಕ್ಕೆ ನಾನು ಅದೇ ಬಂದೆ. ಹ್ಞೂ ಅವ್ರದ್ದೊಂದಪ್ಪ, ಅವ್ರ ಅಕ್ಕರ್ದು. ಏ ಅವರಂತೂ ಏನು ಮನುಷ್ಯರು ಏನಪ್ಪ ಹೇಳು, ಅವ್ರೇನು ಮನುಷ್ಯರಲ್ಲ ಅನಿಸುತ್ತೆ ನನಗೇನಾನ ನೋಡಿದ್ರೆ ಅವ್ರು ಮನುಷ್ಯರಲ್ಲ ಅನಿಸುತ್ತೆ. ಥೂ ಅಯ್ಯಪ್ಪ, ಹಾಸ್ಪಿಟ್ಲಲ್ಲಿ ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಾಗಲ್ಲ. ಅಯ್ಯೋ ಬಂದಿದ್ರು ಏನೇನೋ ಮಾತಾಡ್ತಿದ್ರಪ್ಪ.
ಅವ್ರದ್ದೊಂದು ಕಾಟಪ್ಪ ನಮ್ಮ ಋತುಗೆ, ಎಲ್ಲ ಸರಿ ಆಗ ಅವ್ರದ್ದೇ ನಮ್ಮ ಋತು ಕಿರಿಕಿರಿ. ಹ್ಞೂ ಇನ್ನೆಲ್ಲ ಹೆಂಗೋತ್ಲ ನಮ್ಮ ಋತುಗೆ ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ, ಎಲ್ಲರೂ ಚೆನ್ನಾಗಿರ್ತಾರತ್ಲ. ಇವು ಹೆಣ್ಮಕ್ಳುದೇನೆ ನಮಗೆ. ಹ್ಞೂ ಅವ್ರದ್ದೇ ಅಪ್ಪ. ಅಯ್ಯೋ ಯಾವುದಾದ್ರೂ ಒಂದು ಬತ್ತಾನೇ ಇರ್ತವೆ ಹೇಳು, ಎಲ್ಲ ಚೆನ್ನಾಗೈತೆ ಅಂದರೆ ಯಾವುದಾದ್ರೂ ಒಂದು ಬತ್ತಾನೇ ಇರುತ್ತೆ ನಮ್ಮ ಋತುಗೆ. ಅವ್ರದ್ದು ಒಂದು ಕಾಟ ಅಪ್ಪ.
ಮತ್ತೆ ಅಯ್ಯೋ ಭಾಳ ಭಾಳ ದೌಲತ್ತಪ್ಪ ಅಂತ ಹೆಂಗಸರು ನಾನು ಎಲ್ಲೂ ನೋಡಲಿಲ್ಲ. ಅಯ್ಯೋ ಅಯ್ಯೋ ಇಲ್ಲಿರೋರಿಂದ ಹಿಡಿದು ಎಲ್ಲ ಅವ್ರು ಮೂವರು ಅವರೇ ಅನಿಸುತ್ತೆ ನನಗೆ. ನಾನು ಅಯ್ಯೋ ಅವರಿಬ್ಬರು ಬಂದವ್ರೆ ಏನು ಅಯ್ಯೋ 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 ಅಲ್ಲ ಡಾಕ್ಟ್ರು ಬರ್ತಾರೆ, ಇವಾಗ ಎಲ್ಲ ರೌಂಡ್ಸ್ ಬರ್ತಾರೆ, ನೀವು ಒಳಗಡೆ ಹೋಗ್ಬೇಡ್ರಿ ಅಂದರೆ ಅಯ್ಯೋ ಡಾಕ್ಟ್ರು ಬರೋವರೆಗೂ ಇಲ್ಲೇ ನಿಂತ್ಕಮನ ಹ್ಞೂ ಅಂತ ಹೇಳಿ ಅವ್ರ ಮೇಲೆ ಜಗಳ ಮಾಡ್ತಾರೆ. ಡಾಕ್ಟ್ರು ರೌಂಡ್ಸ್ ಬರ್ತಾರೆ, ಒಳಗಡೆ ಯಾರೋ ಪೇಷಂಟ್ ಹತ್ರ ಇರಬಾರ್ದು ಅಂತಂದರೆ ಬಿಡ್ದಿಲ್ಲದಕ್ಕೆ ಅದಕ್ಕೇ ಅವರು ಏನು ಸಿಟ್ಟಾಗ್ತಾರೆ. ಅಯ್ಯೋ ಏನು ಇದೇನೇ ಸೀಮೆಗಿಳಿದ ಹಾಸ್ಪಿಟ್ಲಾ ಹಂಗೆ ಹಿಂಗೆ ಅಂತ ಏನು ಮಾತಾಡ್ತಾರೆ ಚೈತ್ರ ಹಂಗೇನೆ. ಯಪ್ಪ ಯಪ್ಪ ಭಾರಿ ಇದ್ದಾರಪ್ಪ ಅವರಂತವ್ರನ್ನೆಲ್ಲೂ ನೋಡಲಿಲ್ಲ ನಾನು.
ಯಾಕೆ ಪಾಪ?
ಪ್ರವೀಣರ ಅಕ್ಕವ್ರು ಕಣಮ್ಮ. ಹ್ಞೂ ಅವರು ಯಪ್ಪ ಯಪ್ಪ ಭಾರಿ ಇದ್ದಾರೆ, ಏನು ಆಟ ಆಡ್ತಾರೆ. ರೌಂಡ್ಸ್ ಬರ್ತಾರೆ, ಒಳಕ್ಕೆ ಯಾರನ್ನೂ ಬಿಡ್ಕೊಂತ ಇರಲಿಲ್ಲ. ನೆಲ ಎಲ್ಲ ಒರೆಸ್ತೀವಿ, ಕಸ ಹೊಡೆದು ನೆಲ ಒರೆಸ್ತೀವಿ ಅಂತ ಬೆಳಗ್ಗೆ ಟೈಮಲ್ಲೆಲ್ಲ ಹಾಸ್ಪಿಟ್ಲಲ್ಲಿ ಒರೆಸ್ತಾ ಇದ್ದಾರೆ. ಏನು ಅಯ್ಯೋ ಅಯ್ಯೋ ಯಾರನ್ನೂ ಒಳಗೆ ಬಿಡಲ್ಲ ಅಂತ ಹೇಳಿ ಹೆಂಗೆ ಆಡ್ತಾರೆ
ಅವರು. ಒಬ್ರಿಗಿನ್ನ ಒಬ್ರು ಜಂಬದ ಮುಂಡೇರು. ಹ್ಞೂ ಜಂಬ ಅಂದ್ರೆ ಜಂಬ, ಅಡು ಜಂಬ ಐತಿ ಮೂವರ್ಗು. ಹ್ಞೂ ಅವರೆಲ್ಲ ಹಂಗೆ ಕಣಪ್ಪ ಅವ್ರು. ನಾಳೆ ನಾನು ನೋಡಿದ್ದೀನಿ, ಅಳು ಮದುವೆ ಮಾಡ್ಕೊಂಬಂದಾಗಿಂದೆಲ್ಲ ನೋಡಿದ್ನಿ, ಬೋಲ್ ಜಂಬದಾರು.
ಹ್ಞೂ ಏನು ಹಂಗೆ ನಮ್ಮ ಋತುನಂತೂ ಹಂಗೆ ಹಿಂಗೆ ಅಂತ ಮಾತಾಡ್ತಿರ್ತಾರೆ ಏನಾನ ಒಂದು. ಹ್ಞೂ ಅದೊಂದು ಟೆನ್ಷನಪ್ಪ ನಮ್ಮ ಋತುಗೆ.
ಯಾಕಪ್ಪ ಹಿಂಗೆ ಮಾತಾಡ್ತೀರಾ?
ಏ ಅದೇ ಅವ್ರ ಸುಗುಣನೂ ಅವ್ರ ಅಕ್ಕ ಇರು ಬೋಲ್ ಜಂಬ್ದವ್ರು ಅವರೆಲ್ಲನ, ಪ್ರವೀಣರ ಅವ್ರ ಅಕ್ಕ ಇರು. ಅಯ್ಯೋ ಬೋಲ್ ಜಂಬ ಅಂದ್ರೆ ಜಂಬ, ಎಷ್ಟು ಜಂಬದ ಮಾತಾಡ್ತಾರೆ ಅಂದರೆ ನಮ್ಮ ಋತುಗೆ ಏನಾನ ಒಂದು ಹೇಳ್ತಿರ್ತಾರೆ. ಏನಾದರೂ ಒಂದು ಮಾಡಿದಾಳೆ ನಮ್ಮ ಋತು ಅಂದರೆ ಏ ಹಂಗಲ್ಲ ಹಂಗೆ ಮಾಡ್ಬೇಕಾಯ್ತು, ಈಗಿರ್ಬೇಕಾಯ್ತು, ಆಗಿರ್ಬೇಕಾಗಿತ್ತು ಅಂತ ಏನು ಹೇಳ್ತಾರತ್ತೆ ಹಂಗೇನೆ. ಅಯ್ಯೋ ಅವರಂತೂ ಫು ಜಂಬ್ದವ್ರು ಅನ್ಬೇಡ. ಹ್ಞೂ ನಮ್ಮ ಋತುನಂತೂ ಒಳ್ಳೆ ಕೋತಿ ಥರ ಮಾಡ್ಕೊಂಡವ್ರೆ.
ಹ್ಞೂ ಮತ್ತೆ ಅವ್ರು ಹೋಗೋವರೆಗೂ ನಮ್ಮ ಋತುಗೇನು ತಲೆನೋವು ತಪ್ಪಿದ್ದಲ್ಲ. ಹ್ಞೂ ಅವ್ರು ಬಂದವ್ರಂದ್ರೆ ತಲೆನೋವಿದ್ದೇ ಇರುತ್ತೆ. ಹ್ಞೂ ಅಂತಾರೆ ಬರೋದ್ಕಿನ್ನ ಸುಮ್ಮನೆ ಇರೋದು ವಾಸಿ ಹೆಣ್ಮಕ್ಳು ಮಂಗಾಗುತ್ತೆ. ಜಮ್ದಾರು ಬಂದ್ಬಿಟ್ರೆ ಯಾಕನ ಬರ್ತಾರೋ ಮಂಗಾಗುತ್ತೆ. ಹ್ಞೂ ನಾನು ಹೋಗೋಣ ಅಂತಿದ್ನಪ್ಪ ಇವಾಗ ನೋಡ್ಕೊಂಬರಕ್ಕೆ. ಹ್ಞೂ ನಾನು ಇವಾಗ ಹೋಗ್ತೀನಿ, ನೋಡ್ಕೊಂಬರ್ತೀನಿ. ಸುಮ್ಕೆ ನಾನೆಲ್ಲ ಹೋಗ್ತೀನಿ. ನಾನು ಹೋದರೆ ಅವ ಸುಮ್ಮನೆ ಆಗ್ತಾರೆ. ನಾನು ಹೋಗಿ ಅಲ್ಲಿ ಇರ್ತೀನಿ, ಸುಮ್ಮನಿರು ಅಲ್ಲೇ ಇರ್ತಾರಂತೆ. ನಂಗೆ ಊರಾಗ ರಮ್ಮಯ್ಯನ ನೋಡ್ಕೊಂಬಕ್ಕೆ.
ಹೆಂಗ ಏನ ಕಣಮ್ಮ ಗೊತ್ತಿಲ್ಲ, ಇರ್ತಾರೆ ಹೆಂಗೋ. ಹ್ಞೂ ಏನಾನ ಇದ್ದರೆ ಹೋಗು, ನೀನಿದ್ರೆ ಸುಮ್ಮನೆ ಆಗ್ತಾರೆ. ಈಗಳಪ್ಪ ರೊಜ್ಜಿ ಐತೆ ಏನೋ ನಮ್ಮನ್ನು ಮಾತಾಡಿದ್ರೆ ಏನಾನ ಒಂದು ಅಂಬುತ್ತೆ ಅಂತ.
ಸುಮ್ಮನಿರು ನಾನು ಹೋಗ್ತೀನಿ ಇಲ್ಲಿ. ಹಾಂ ಏನಾನ ಮಾತಾಡಲಿ ನಮ್ಮ ತಮ್ಮ ಮೆತ್ತಂದು. ಹ್ಞೂ ಏನು ಮಾತಾಡಲ್ಲ, ಅದಕ್ಕೇನೆ ಹೆಂಗೆ ಬೇಕಾದ್ರೂ ಮಾತಾಡ್ತಾರ ಅವರು. ಸರಿ ನಾನೆಲ್ಲ ಹೋಗ್ತೀನಿ, ಹೋಗಿ ಸರಿಯಾಗಿ ಹೇಳ್ತೀನಿ. ಹ್ಞೂ ಮತ್ತೆ ಅವ್ರಿಗೆ ಸರಿಯಾಗಿ ಹೇಳಿದ್ರೆ ಮತ್ತೆ ಎಲ್ಲ ಹುಡುಗರಿಗೆ. ಹ್ಞೂ ಹ್ಞೂ ನಮ್ಮ ಋತು ಏನಿಲ್ಲ, ಅಯ್ಯೋ ಅವಳು ನೋಡತಕ್ಕನು ಸುಮ್ಮನಿರ್ತಾಳೆ, ನೋಡತಕ್ಕ ನೋಡ್ತಾಳೆ ಅಷ್ಟೇನೆ. ಆಮೇಲೆ ಅವಳು ಏನಿಲ್ಲ ನಮ್ಮ ಋತು, <laughs> ಅವಳೇನೇನು ಏ ಅವಳಿನ್ನೂ ಒಳಗಿದ ರೂಪ ನೋಡಿಲ್ಲ, ಹೊರ್ಗಿನ ರೂಪ ನೋಡವ್ರೆ. ಅವಳೇನಾದರೂ ರೊಚ್ಚಿಗೆ ಎದ್ದು ಬಿಟ್ರೆ ನಮ್ಮ ಋತು ಅಷ್ಟೇನೆ. ಹ್ಞೂ ಅವರಲ್ಲಿ ಎಲ್ಲೆಲ್ಲೂ ಮತ್ತೆ ಅವಳು ಸಮಾಸ ಬೇಡ ಅನ್ಬೇಕು. ಬತ್ತೀವಪ್ಪ ಹೇಳ್ದಂಗೆ ಕೇಳ್ಕೊಂಡಿರ್ತೀವಪ್ಪ ಅಂಬೋದಾದ್ರೆ ಇರಲಿ, ಇಲ್ಲಾಂದ್ರೆ ಹೋಗ್ತಾ ಇರ್ಲೇಳು ಅಂತಾಳೆ ಅವಳೇನು. ಓ ಅವಳು ಒಳ್ಳೆ ಮಾತನ್ನ ಕರೀತಾಳೆ, ಒಳ್ಳೆ ಮಾತಲ್ಲಿ ಹೇಳ್ತಾಳೆ, ಅವಳು ತಾಳ್ಮೆಯಿಂದ ಇರ್ತಾಳೆ ಅಷ್ಟೇನೆ. ಅವಳು ತಾಳ್ಮೆ ಕಳ್ಕೊಂಡ್ರಂದ್ಲೆ ಅಷ್ಟೇನೆ. ಹ್ಞೂ ಅವ್ರೇನಿಲ್ಲ ತಿರ್ಗ.
ನಮ್ಮ ಋತುನ ಇನ್ನೂ ನೋಡಿಲ್ಲ ಅವರು ಇನ್ನೊಂದು ರೂಪನ. ಅದೇನಾದ್ರು ನಿಜವೇ, ನಮ್ಮ ಋತಮ್ಮ ಸುಮ್ಮನಿದ್ರು ಸುಮ್ಮನಿದ್ದು ಬಿಡುತ್ತೆ. ಏನಿಲ್ಲ, ಅದು ಒಂದು ಈಟು ಸಿಟ್ ಮಾಡ್ಕೊಂತಂದ್ರೆ <laughs> ಯಾರನ್ನೂ ಕೇಳಲ್ಲ, ಬಾಯಿಗೆ ಬಂದಂಗೆ ಬೈದು ಬಿಡುತ್ತೆ. ಹಾಂ, ನಮ್ಮ ಋತಮ್ಮ ಜಲ್ ಸೆಟ್ ಮಾಡ್ಕೊಂಬಲ್ಲ, ಸೆಟ್ ಮಾಡ್ಕೊಂಡ್ರೆ ಏನಿಲ್ಲ, ಮತ್ತೆ ಒಂದ ಮಾತು ಸುಮ್ಮನೆ ಕೆಲ್ಸಕ್ಕೆ ಬರ್ದಂಗೆ ಕೆಲ್ಸಕ್ಕೆ ಬರ್ದಂಗೆ ಮಾತಾಡಲ್ಲ. ಹ್ಞೂ, ಸುಮ್ಮನೆ ಸಣ್ಣ ಪುಟ್ಟದಕ್ಕೆಲ್ಲ ಮಾತಾಡಕ್ಕೆ ಹೋಗಲ್ಲ, ದೊಡ್ಡ ದೊಡ್ಡದು ಹಿಡ್ಕೊಂಡು ದೊಡ್ಡ ದೊಡ್ಡದಾಗಿ ಮಾತಾಡೋದು ನಮ್ಮ ಋತಮ್ಮ. ಸುಮ್ಮನಿರಿ, ನಾನೆಲ್ಲ ಹೋಗ್ತೀನಿ, ಹೋಗಿ ಸರಿಯಾಗಿ ಹೇಳ್ತೀನಿ. ತಿರ್ಗಾ ಸಾವಾಸ್ ಬೇಡಪ್ಪ, ಇವ್ರು ಸಾವಾಸ್ ಬೇಡಪ್ಪ ಅನ್ಬೇಕು. ಹ್ಞೂ, ಹಂಗೆ ಮಾಡ್ತೀನಿ. ಇವ್ರ ಸಾವಾಸನೇ ಬೇಡ, ಏನಪ್ಪ ಇದು ಹಿಂಗೆ ಮಾಡಿರು ಅನ್ಬೇಕು. ಹ್ಞೂ, ಏನೋ ತಿಳ್ಕೊಂಡಾರ ಅವರು.
ಅವ್ರೇನಾದರೂ ಊರಾಗಿದ್ದರೆ ಹೋಗು, ಇಲ್ಲಂದ್ರೇನು ಹೋಗಕ್ಕೆ ಹೋಗ್ಬೇಡ. ಅಲ್ಲೇ ಏನಾದರೂ ಇರ್ತಾರೆ, ಅಮ್ಮನ ನೋಡ್ಕೊಂಬಕ್ಕೆ ಎಂಬುದೇನಾದರೂ ಆದರೆ ಹೋಗು ಹೋಗು ಒಂದೆರಡು ದಿವಸ ಋತು ಜೊತೆಗಿದ್ದರೆ ಗೊತ್ತಾಗುತ್ತೆ. ಅವ್ರೇನು ಏನು ಕೆಲಸ ಮಾಡೋದಿಲ್ಲ, ಏನಿಲ್ಲ, ಸುಮ್ಮನೆ ಬಿಂಕದ ಮಾತಾಡ್ಕೊಂಡು ಕೂತ್ಕೊಂತಾರೆ, ಏನಾನೋ ಒಂದು ಹೇಳ್ತಿರ್ತಾರೆ.
ಏ ಹೆಣ್ಮಕ್ಳದ್ದು ಈಟು ತಗ. ಹ್ಞೂ, ಇವಳು ನಮ್ದು ಇಲ್ಲೇ ಕೋಮ್ಲಿದ್ ನೋಡಲ್ವಿ, ನಾವಿಲ್ಲೇ ಹೊಲ ಕೊಟ್ಟು ಅವಳು ತೆಗಿಯೋಟು ಅನುಭವಿಸ್ತಾ ಇದ್ದೀವಿ. ಹೆಣ್ಮಕ್ಳದ್ದು ಯಾವಾಗಲೂ ಇದ್ದಿದ್ದೇನೆ. ಹ್ಞೂ, ಏನಾರ ಒಂದು ತೆಗಿತಾನೆ ಇರ್ತಾರೆ ರಗ್ಲೇನ. ಹ್ಞೂ, ನಾವು ಕೋಮ್ಲಿ ನೋಡ್ಲಿಲ್ವಿ. ಥೂ ಹೋಗತ್ತ. ಅಯ್ಯಪ್ಪ, ಹೊಲ ಕೊಟ್ಟು ನಿಮ್ಮಪ್ಪ ಇಂತ ಯಾಕನ ಕೊಟ್ಟು ಮಂಗ ಆಗೈತೆ ಕಣ್ ಪಾಪ. ಇವತ್ತು ಸುಮ್ಮನೆ ಅವತ್ತೊಂದಿಟ್ಟು ದುಡ್ಡು ಕೊಟ್ಬೇಕಾಯ್ತು. ನಾವು ಎಂಥ ತಪ್ಪು ಕೆಲಸ ಮಾಡಿದ್ವಿ, ದುಡ್ಡು ಕೊಟ್ಟು ಸೈನ್ ಹಾಕ್ಸ್ಕೊಂಡಿದ್ರೆ ಯಾವುದು ಇರ್ತಿರ್ಲಿಲ್ಲ. ಹೊಲ ಕೊಟ್ಟಿದ್ಕೆ ಇವತ್ತು ಇಲ್ಲಿ ತಂದ್ಕೊಂಡ್ರಿಸ್ಬಿಟ್ವಿ ಅವಳನ್ನ. ರಮ ರಮ ಹೆಂಗೆ ಆಡ್ತಾಳೆ ಅಂತ ಹೇಳಿ ಏನು ಬೈಕೆ ಮತ್ತು ನಿಮ್ಮ ಅಪ್ಪ ಇನ್ನೂ ಹೆಂಗೇನೆ ಹೆಣ್ಮಕ್ಳದ್ದು ಯಾವಾಗಲೂ ಇದ್ದಿದ್ದೇನೆ. ಗೌರವಾಗಿರ್ಬೇಕಪ್ಪ. ಹ್ಞೂ, ಅಚ್ಚುಕಟ್ಟಾಗಿ ಬಂದು ಹೋಗ್ಬೇಕು. ಒಬ್ಬೊಬ್ರು ಮಾರಾಯ ಸತ್ವಂತ್ರ ಹೆಣ್ಮಕ್ಳು ನೋಡಿರಿ ಸಂತೋಷ ಆಗುತ್ತೆ ಅಂತ ಚೆನ್ನಾಗಿ ಬಂದು ಅಣ್ಣಯ್ಯ ಎಲ್ಲ ಸೇನಕ್ಕಿರ್ತಾರೆ, ಅಣ್ಣಯ್ಯರ ಮನೆಗೆ ಬಂದು ಹೋಗ್ತಾರೆ, ಎಂಥ ಸೇನಕ್ಕಿರ್ತಾರೆ. ಇವ್ರದ್ದೊಬ್ರು ಹ್ಞೂ ಇರೋನಪ್ಪ ತಮ್ಮ ಸೇನಕ್ಕಿರ್ಬೇಕು ಅಂಬೋದೇ ಇಲ್ವಲ್ಲ ಇವ್ರಿಗೆ. ನಮ್ಮ ಋತು ಇನ್ನೊಂದು ಮುಖ ನೋಡಿಲ್ಲ ಅವರು. ಹ್ಞೂ, ಇವ್ರು ಇವಾಗ ಸದ್ಯಕ್ಕೆ ನಮ್ಮ ಋತು ಸುಮ್ಮನೆ ಇರ್ತಾಳೆ, ಅವಳು ಹೆಂಗಂದ್ರು ಅನ್ನಿಸ್ಕೊಂತಾರೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಆದರೆ ನಮ್ಮ ಋತುದ ಇನ್ನೊಂದು ಮುಖ ಅವ್ರು ನೋಡಿಲ್ಲ. ಅವ್ರೇನಾದರೂ ಗಾಂಚಲಿ ಮಾಡಿದ್ರೆ, ಅವಳೇನಾದ್ರೂ ತಾಳ್ಮೆ ಕಳ್ಕೊಂಡ್ರೆ ನಮ್ಮ ಋತು ಅಷ್ಟೇ ಅವ್ರಿಗೆ ಇದಾವೆ ಮುಂದೆ. ಹ್ಞೂ, ಅದಕ್ಕೆ ನಮ್ಮ ಅತ್ತೆ ನಾನೇ ಹೋಗ್ತೀನಿ ಅಂತೈತಿ, ಎಲ್ಲ ಸರಿಯಾಗೈತೆ ನಮ್ಮ ಋತಮ್ಗೆ ಅದೊಂದು ಇದಾಗೈತೆ ಅಂದರೆ ನಮ್ಮ ಅತ್ತೆ ಅಂತೂ ನಾನೇ ಹೋಗ್ತೀನಿ, ನಾನೇ ಹೋಗಿ ಸರಿಯಾಗಿ ಅವ್ರಿಗೆ ಬೈದು ಬಿಡ್ತೀನಿ ಅಂತ, ಹ್ಞೂ ಜೊತೆಗಿರ್ತೀನಿ ನಮ್ಮ ಋತಮ್ಮನ ಜೊತೆಗೆ ಅಂತ ಹೇಳ್ತಾ ಐತೆ. ಏನು ಮಾಡೋದು, ಹಿಂಗೆ ಯಾವುದಾದ್ರೂ ಒಂದು ಇದ್ದೇ ಇರುತ್ತಲ್ಲ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.